ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಶಿರೂರಿನಲ್ಲಿ ನಡೆದಂತಹ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆ ಗುಡ್ಡ ಕುಸಿತದ ಆದಂತಹ ಮಣ್ಣಿನಡಿಯಲ್ಲಿ ಬೆನ್ಸ್ ಕಾರೊಂದು ಸಿಲುಕಿರುವ ಶಂಕೆ ವ್ಯಕ್ತವಾಗಿದೆ. ಮಣ್ಣಿನಡಿಯಲ್ಲಿ ಬೆನ್ಸ್ ಕಾರ್ನ ಲೊಕೇಶನ್ ಪತ್ತೆಯಾಗಿದೆ. ಮಣ್ಣಿನಡಿ ಬೆನ್ಸ್ ಕಾರ್ ಸಿಲುಕಿರುವ ಬಗ್ಗೆ ತಜ್ಞರಿಂದ ಮಾಹಿತಿ. ಮಣ್ಣು ತೆರವು ಕಾರ್ಯಾಚರಣೆಯನ್ನ ಸಿಬ್ಬಂದಿ ನಡೆಸ್ತಾ ಇದ್ದಾರೆ. ನಾಪತ್ತೆಯಾದವರ ಹುಡುಕಾಟವನ್ನ ಎನ್ಡಿಆರ್ಎಫ್ ಪಡೆ ನಡೆಸ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು 100 ಮೀಟರ್ ಎತ್ತರದಿಂದ ಆ ಗುಡ್ಡ ಕುಸಿತ ಆಯಿತು. ಅಲ್ಲೊಂದು ಚಾ ಅಂಗಡಿ ಇತ್ತು. ಆ ಅಂಗಡಿಯ ಇಡೀ ಕುಟುಂಬ ಮಣ್ಣು ಪಾಲಾಗಿದೆ. ಒಂದು ಗ್ಯಾಸ್ ಟ್ಯಾಂಕರ್ ನೀರು ಪಾಲಾಗಿದೆ. ಜೊತೆಗೆ ಇನ್ನೂ ಹಲವರು ಅಲ್ಲಿ ಸಿಲುಕಿದ್ದಾರೆ ಎನ್ನುವ ಶಂಕೆ ವ್ಯಕ್ತವಾಗಿದ್ದು, ಅದಕ್ಕೆ ಪೂರಕವಾಗಿ ಈಗ ಒಂದು ಬೆನ್ಸ್ ಕಾರ್ನ ಲೊಕೇಶನ್ ಕೂಡ ಪತ್ತೆಯಾಗಿರೋದ್ರಿಂದ ಆತಂಕ ಮೂಡ್ತಾ ಇದೆ. ಮತ್ತಷ್ಟು ಜನ ಏನಾದ್ರು ಸಿಲುಕಿದಾರಾ, ಅಲ್ಲೊಂದು ಬೆನ್ಸ್ ಕಾರ್ ಕೂಡ ಸಿಲುಕಿದೆಯಾ ಎನ್ನುವ ಶಂಕೆ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಆ ಮಣ್ಣಿನಡಿ ಸಿಲುಕಿದವರು ಕೆಲವರಾದ್ರೆ ಇನ್ ಕೆಲವರು ನೀರಿನಲ್ಲಿ ಏನಾದರೂ ಕೊಚ್ಕೊಂಡು ಹೋಗಿರಬಹುದಾ ಎನ್ನುವ ಆತಂಕ ಇದೆ. ಹಾಗಾಗಿಯೇ ನಾಪತ್ತೆಯಾದವರ ಹುಡುಕಾಟಕ್ಕೆ ಎನ್ಡಿಆರ್ಎಫ್ ಪಡೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದು, ಜೊತೆಗೆ ಮಣ್ಣಿನಡಿ ಕೂಡ ಬೆನ್ಸ್ ಕಾರ್ ಸಿಲುಕಿರೋ ಬಗ್ಗೆ ತಜ್ಞರಿಂದ ಮಾಹಿತಿ ಸಿಕ್ಕ ಹಿನ್ನೆಲೆ ಮತ್ತಷ್ಟು ಅಲ್ಲಿ ಹುಡುಕಾಟ ಮುಂದುವರಿತಾ ಇದೆ. ಭಾರೀ ಅನಾಹುತ ಸಂಭವಿಸಿರೋದು ಶಿರೂರಿನಲ್ಲಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರಂತರವಾದಂತಹ ಮಳೆಗೆ ಗುಡ್ಡ ಕುಸಿದು ಹೋಯಿತು. ಅಲ್ಲೇ ಇದ್ದಂತಹ ಚಹಾ ಅಂಗಡಿಯ ಬಳಿ ಸಾಕಷ್ಟು ಮಂದಿ ಬಂದು ರಸ್ತೆ ಮಾರ್ಗ ಅದು, ಆ ಹೆದ್ದಾರಿಯಲ್ಲಿ ಚಹಾಗೆ ಅಂತ ನಿಲ್ಲಿಸ್ತಾರೆ ಗಾಡಿಯನ್ನು. ಅದೇ ರೀತಿಯಲ್ಲಿ ಎರಡು ಟ್ಯಾಂಕರ್ ಗಾಡಿ, ಒಂದು ಲಾರಿ ಎಲ್ಲವೂ ಕೂಡ ನಿಂತಿತ್ತು. ನಾವು ದೃಶ್ಯಗಳಲ್ಲೇ ನೋಡ್ತಾ ಇದ್ದೀವಿ. ತೆರವು ಕಾರ್ಯಾಚರಣೆ ಒಂದು ಕಡೆ, ಮತ್ತೊಂದೆಡೆ ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿರುವಂಥದ್ದು. ಲಕ್ಷ್ಮಣ್ ನಾಯಕ್ ಅವರ ಪತ್ನಿ ಮತ್ತು ಅವರ ಮಕ್ಕಳು ಇಬ್ಬರು, ರೋಷನ್ ಮತ್ತು ಅವಂತಿಕಾ ಮೃತಪಟ್ಟಿದ್ದಾರೆ. ಜೊತೆಗೆ ನಾಪತ್ತೆಯಾದವರ ಹುಡುಕಾಟಕ್ಕೆ ಎನ್ಡಿಆರ್ಎಫ್ ಪಡೆ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಈ ಗುಡ್ಡ ಕುಸಿತ ಪ್ರಕರಣದಲ್ಲಿ ಗಂಗಾವಳಿ ನದಿಯಲ್ಲಿ ಒಂದೇ ಕುಟುಂಬದ ಮೂವರ ಶವ ಪತ್ತೆಯಾಗಿದೆ. ಗೋಕರ್ಣದ ದುಬ್ಬನಶಶಿಯಲ್ಲಿ ಮೂವರ ಮೃತದೇಹ ಪತ್ತೆ. ಆ ಮೃತದೇಹ ಕಂಡು ಸಂಬಂಧಿಕರ ಆಕ್ರಂದನ. ಗುಡ್ಡ ಕುಸಿತದಲ್ಲಿ ಮೃತಪಟ್ಟಿದ್ದ ಒಂದೇ ಕುಟುಂಬದ ಐವರ ಪೈಕಿ ಮೂವರ ಮೃತದೇಹವನ್ನ ಹೊರಕ್ಕೆ ತೆಗೆಯಲಾಗಿದ್ದು, ಇನ್ನುಳಿದವರಿಗಾಗಿ ಶೋಧ ನಡೆದಿದೆ. ಲಕ್ಷ್ಮಣ್ ನಾಯಕ್, ಶಾಂತಿ ನಾಯಕ್, ರೋಷನ್ ನಾಯಕ್, ಇನ್ನು ಅವಂತಿಕಾ ನಾಯಕ್, ಜಗನ್ನಾಥ್ ನಾಯಕ್ ಕೂಡ ಮೃತಪಟ್ಟಿದ್ದಾರೆ. ಆ ಐವರ ಪೈಕಿ ಲಕ್ಷ್ಮಣ್ ನಾಯಕ್, ಶಾಂತಿ ನಾಯಕ್ ಮತ್ತು ರೋಷನ್ ನಾಯಕ್ರ ಮೃತದೇಹ ಪತ್ತೆಯಾಗಿದೆ. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ರೋಧಿಸ್ತಾ ಇರೋದನ್ನ. ಏಕಾಏಕಿ ಗುಡ್ಡ ಕುಸಿತ ಆದ ಪರಿಣಾಮವಾಗಿ ಒಂದೇ ಕುಟುಂಬದ ಐವರು ಮೃತಪಟ್ಟರು. ಅದರಲ್ಲಿ ಮೂವರ ಮೃತದೇಹ ಗೋಕರ್ಣದ ದುಬ್ಬನ ಶಶಿಯಲ್ಲಿ ಪತ್ತೆಯಾಗಿದೆ. ಗುಡ್ಡ ಕುಸಿತ ಆಯಿತು, ಪಕ್ಕದಲ್ಲೇ ನದಿ ಇದೆ, ಗಂಗಾವಳಿ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದೆ. ನಂತರ ಮೃತದೇಹ ಗೋಕರ್ಣದ ದುಬ್ಬನ ಶಶಿಯಲ್ಲಿ ಪತ್ತೆಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.